Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ತಂದಿರುವಂಥ ಈ ಒಂದು ಟಾಪಿಕ್ಕು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥದ್ದು ಅಂತಲೇ ಹೇಳ್ಬೋದು. ನೋಡಿ, ನಾನು ನಿಮಗೆ ಒಂದು ನಿಂಬೆಹಣ್ಣನ್ನ ತೋರಿಸ್ತಾ ಇದ್ದೀನಿ. ಇವತ್ತೊಂದು ದಿನ ಈ ನಿಂಬೆಹಣ್ಣ ಬಳಸ್ಕೊಂಡು ನಮ್ಮ ಮೈಯಲ್ಲಿರುವಂತಹ ಒಂದು ನೆಗೆಟಿವ್ ಅಂಶನ ಯಾವ ರೀತಿ ತೆಗೆದು ಹಾಕೋದು ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ನೀವು ನೋಡಿರ್ತೀರ, ಏನಂದರೆ ಮನೆಯಲ್ಲಿರುವಂಥದ್ದು ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಇಲ್ಲ ವ್ಯಾಪಾರ ಸ್ಥಳದಲ್ಲಿರುವಂತಹ ನೆಗೆಟಿವ್ ಅಂಶನ ಯಾವ ರೀತಿ ತೆಗೆದು ಹಾಕೋದು ಅಂತ ನಿಮಗೆ ಗೊತ್ತು. ಆದರೆ ನಮ್ಮಲ್ಲೇ ತಪ್ಪುಗಳನ್ನ ಇಟ್ಕೊಂಡು ನಮ್ಮ ಮ ನಮ್ಮ ಮೈಯಲ್ಲಿರುವಂತಹ ಒಂದು ನೆಗೆಟಿವ್ ಅಂಶನ ನಮ್ಮಲ್ಲೇ ನಾವು ಇಟ್ಕೊಂಡು ನಾವು ಯಾವುದೇ ಒಂದು ಕೆಲಸ ಮಾಡೋಕ್ಕೋದ್ರೂ ನಮ್ಗೆ ಅದಾಗುತ್ತಾ? ಖಂಡಿತ ಇಲ್ಲ. ಫಸ್ಟು ನಮ್ಮ ಮೈಯಲ್ಲಿರುವಂತಹ ನೆಗೆಟಿವ್ ಅಂಶನ ತೆಗೆದು ಹಾಕಿದ್ರೆ ಮಾತ್ರ ನಮಗೆ ಎಲ್ಲದರಲ್ಲೂ ನಮಗೆ ಯಶಸ್ಸು, ಏಳಿಗೆ, ಜಯ ಸಿಗೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮ ಮೈಯಲ್ಲಿರುವಂತಹ ಒಂದು ನೆಗೆಟಿವ್ ಅಂಶನ ತೆಗೆದುಹಾಕೊಂಡು ಯಾವ ರೀತಿ ನಾವು ಎಲ್ಲ ಕೆಲಸ ಕಾರ್ಯದಲ್ಲ ಸಕ್ಸಸ್ನ ಪಡ್ಕೊಳ್ಳೋದು ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತ. ಮೇನಾಗಿ ಆರ್ಥಿಕ ಸಮಸ್ಯೆನ ಯಾವ ರೀತಿ ಹೋಗ್ಲಾಡ್ಸ್ಕೊಳ್ಳೋದು ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತು ಈ ನಿಂಬೆಹಣ್ಣ ಇಟ್ಕೊಂಡು ಯಾವ ರೀತಿ ನಾವು ನಮ್ಮ ಮೈಯಲ್ಲಿರುವಂಥ ನೆಗೆಟಿವ್ ಅಂಶನ ತೆಗೆದುಹಾಕೋದು ಅನ್ನೋದನ್ನ ಒಂದು ಚಿಕ್ಕದಾದಂಥ ಒಂದು ರೆಮಿಡಿ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನೇ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಈ ಒಂದು ಪವರ್ಫುಲ್ಲಾಗಿ ಮಿರಾಕಲ್ಲಾಗಿ ವರ್ಕ್ ಮಾಡುವಂತಹ ಈ ನಿಂಬೆಹಣ್ಣಿನ ಒಂದು ತಂತ್ರ ಪರಿಹಾರನ ಯಾವ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು, ಆರ್ಥಿಕ ಸಮಸ್ಯೆನ ಮೇನಾಗಿ ಕಾಡುವಂತಹ ಆರ್ಥಿಕ ಸಮಸ್ಯೆನ ಯಾವ ರೀತಿ ನಾವು ಹೋಗ್ಲಾಡ್ಸ್ಕೊಳ್ಳೋದು ಅನ್ನೋದನ್ನ ಇವತ್ತು ಚಿಕ್ಕದಾದಂಥ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಸಾಮಾನ್ಯವಾಗಿ ನೀವು ನೋಡಿರ್ತೀರ, ಮನೆಯಲ್ಲಿ ಇಲ್ಲ ಅಂಗಡಿಯಲ್ಲಿ ಒಂದು ನೀರಿನ ಗ್ಲಾಸ್ಗೆ, ಅಂದರೆ ಒಂದು ಗಾಜಿನ ಗ್ಲಾಸ್ಗೆ ನೀರನ್ನ ತುಂಬಿ ಅದ್ರ ಒಳಗೆ ಈ ಒಂದು ನಿಂಬೆಹಣ್ಣ ಇಟ್ಟಿರ್ತಾರೆ. ಈ ನಿಂಬೆಹಣ್ಣ ಮುಳುಗಿಸಿ ಇಟ್ಟಿರ್ತಾರೆ ಫ್ರೆಂಡ್ಸ್. ಅದು ನಿಮ್ಮ ಅಂಗಡಿಯಲ್ಲಿರುವಂತಹ ಇಲ್ಲ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಎಳೆದುಕೊಂಡು ಈ ನಿಂಬೆಹಣ್ಣು ಮೇಲೆ ಬಂದಿರುತ್ತೆ. ಇಲ್ಲ ಅಕಸ್ಮಾತಾಗಿ ಅದು ಈ ನಿಂಬೆಹಣ್ಣು ಮೇಲೆ ಬಂದಿಲ್ಲ, ಕೆಳಗಡೆನೇ ಇದೆ ಅಂತಂದರೆ ನೀವೇನು ಮಾಡ್ತೀರಾ ಹೇಳಿ? ನೆಗೆಟಿವ್ ಅಂಶ ಇದೆ ಅಂತ ಹೇಳ್ಬಿಟ್ಟು ನೀವು ತಕ್ಷಣ ಅದನ್ನ ಚೇಂಜ್ ಮಾಡಿ ಹೊಸ ನೀರನ್ನ ಹಾಕಿ ಹೊಸ ಒಂದು ಬೇರೆ ನಿಂಬೆಹಣ್ಣನ್ನ ನೀವು ಇಡ್ತೀರಾ ಅಲ್ವಾ? ಅದೇ ರೀತಿ ಇವತ್ತೊಂದು ದಿನ ಈ ನಿಂಬೆಹಣ್ಣು ಯಾವ ರೀತಿ ಒಂದು ಚಮತ್ಕಾರದ ರೂಪದಲ್ಲಿ ನಮ್ಮ ಒಂದು ಅಂದರೆ ನಮ್ಮ ಮೈಯಲ್ಲಿರುವಂತಹ ಒಂದು ನೆಗೆಟಿವ್ ಅಂಶನ ತೆಗೆದುಹಾಕುತ್ತೆ ಅಂತ ಅನ್ನೋದನ್ನ ನಾನೊಂದು ಮಿರಾಕಲ್ ಆಗಿ ವರ್ಕ್ ಮಾಡುವಂಥ ಒಂದು ಈ ನಿಂಬೆಹಣ್ಣಿನ ಒಂದು ಚಿಕ್ಕದಾದಂಥ ತಂತ್ರ ಪರಿಹಾರ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ಇದು ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರ. ಅಷ್ಟರ ಮಟ್ಟಿಗೆ ಒಂದು ಒಳ್ಳೆಯ ರಿಸಲ್ಟ್ ಕೊಡುವಂಥ ಒಂದು ಶಕ್ತಿ ಈ ಒಂದು ನಿಂಬೆಹಣ್ಣಿಗಿದೆ ಅಂತಲೇ ಹೇಳ್ಬೋದು. ನಿಂಬೆಹಣ್ಣ ಸಾಮಾನ್ಯವಾಗಿ ನಾವು ಅಡುಗೆಗೆಲ್ಲ ಉಪಯೋಗಿಸ್ತೀವಿ ಅಲ್ವಾ? ಏನೇನಕ್ಕೆ ಉಪಯೋಗಿಸ್ತೀವಿ ಅಂತ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ. ಚಿತ್ರಾನ್ನ ಮಾಡ್ಕೊಳ್ಳೋಕ್ಕೆ ಉಪಯೋಗಿಸ್ತೀವಿ, ಇಲ್ಲ ನಮಗೆ ಈಗ ನಾನ್ ವೆಜ್ ಮಾಡಿದಾಗ ಅದಕ್ಕೆ ನಿಂಬೆಹಣ್ಣನ್ನ ನಾವು ಹುಳಿ ಬೇಕು ಅಂತೇಳಿ ಹಿಂಡ್ಕೊಳ್ಳೋಕ್ಕೆ ಅಂತ ಉಪಯೋಗಿಸ್ತೀವಿ. ಸಾಮಾನ್ಯವಾಗಿ ನಿಂಬೆಹಣ್ಣಿನ ಪ್ರತಿಯೊಂದು ಒಂದು ಶುಭ ಕಾರ್ಯಗಳಲ್ಲೂ ಸಹ ನಾವು ನಿಂಬೆಹಣ್ಣ ಉಪಯೋಗಿಸ್ತೀವಿ. ಯಾಕೆ ಹೇಳಿ? ಯಾಕೆ ಅಂತಂದರೆ ನಿಂಬೆಹಣ್ಣಿನ ಒಂದು ನಿಂಬೆಹಣ್ಣಿನಿಂದ ನಾವು ಎಷ್ಟೋ ಕೆಲಸ ಕಾರ್ಯಗಳಿಗೆ ಉಪಯೋಗಿಸ್ತೀವಿ. ನೆಗೆಟಿವ್ ಆಗಿಯೂ ಸಹ ಉಪಯೋಗಿಸ್ಕೋತೀವಿ, ಅಂದರೆ ನೆಗೆಟಿವ್ ಅಂಶನ ಹೋಗ್ಲಾಡ್ಸ್ಕೊಳ್ಳೋಕ್ಕೂ ಸಹ ಉಪಯೋಗಿಸ್ತೀವಿ, ಮತ್ತು ಪಾಸಿಟಿವ್ ಅನ್ನೋ ಎನರ್ಜಿನ ನಮ್ಗೆ ತೆಗೆ ತೆಗೆದುಕೊಳ್ಳೋಕ್ಕೋಸ್ಕರವೂ ಸಹ ಈ ಒಂದು ನಿಂಬೆಹಣ್ಣ ಉಪಯೋಗಿಸ್ತೀವಿ ಅಲ್ವಾ. ತಂತ್ರಗಾರಿಕೆಯಲ್ಲಾಗಿರ್ಬೋದು, ಇಲ್ಲ ಮನೇಲಿ ನೆಗೆಟಿವ್ ಅಂಶನ ತೆಗೆಯೋಕ್ಕಾಗಿರ್ಬೋದು, ಇದರೆಲ್ಲ ನಾವು ನಿಂಬೆಹಣ್ಣ ಸಹ ಉಪಯೋಗಿಸ್ತೀವಿ ಅಲ್ವಾ. ಅಷ್ಟರ ಮಟ್ಟಿಗೆ ಇದು ಒಂದು ಪವರ್ ಕೊಡುವಂಥ, ಅಂದರೆ ಪವರ್ಫುಲ್ ಆಗಿರುವಂಥ ಒಂದು ನಿಂಬೆಹಣ್ಣು. ಈ ನಿಂಬೆಹಣ್ಣಿಗೆ ಅಷ್ಟು ಶಕ್ತಿ ಇದೆ ಅಂತಲೇ ಹೇಳ್ಬೋದು ಅಲ್ವಾ. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನಮ್ಮ ಮೈಯಲ್ಲಿರುವಂತಹ ಒಂದು ನೆಗೆಟಿವ್ ಅಂಶನ ಯಾವ ರೀತಿ ಇದನ್ನು ತೆಗೆದಾಕಿ ಇಪ್ಪತ್ತು ನಾಲ್ಕು ಗಂಟೆಯಲ್ಲೇ ಯಾವ ರೀತಿ ಇದು ನಮ್ಮ ಮೈಯಲ್ಲಿರುವಂತಹ ಈ ಒಂದು ನೆಗೆಟಿವ್ ಅಂಶನ ಸಾರಿ ನಮ್ಮ ಮೈಯಲ್ಲಿರುವಂತಹ ಒಂದು ನೆಗೆಟಿವ್ ಅಂಶನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾವ ರೀತಿ ತೆಗೆದು ಹಾಕೋದು, ಈ ಒಂದು ನೆಗೆಟಿವ್ ಅಂಶನ ತೆಗೆ ಅಂದರೆ ಈ ನಿಂಬೆಹಣ್ಣಿನ ತೆಗೆದು ಹಾಕೋದ್ರಿಂದ ಎಂತಹ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಿಮಗೂ ಯಶಸ್ಸು ಸಿಗುತ್ತೆ, ಏಳಿಗೆ ಸಿಗುತ್ತೆ. ನಿಮಗೆ ಯಾವುದಾದ್ರೂ ಶತ್ರುಕಾಟ ಇದ್ದರೆ, ಕಣ್ಣಿನ ದೃಷ್ಟಿ ಇದ್ದರೆ, ಮಾಟ ಮಂತ್ರದ ಸಮಸ್ಯೆ ಇದ್ದರೆ, ಇಲ್ಲ ಯಾವುದಾದ್ರೂ ಕೆಲಸ ಕಾರ್ಯ ಕೈ ಹಾಕಿದರೆ ನಮ್ಗೆ ಯಶಸ್ಸು ಸಿಗ್ತಾ ಇಲ್ಲ, ಈ ಮನೆ ಏಳಿಗೆ ಆಗ್ತಾ ಇಲ್ಲ, ನಾವು ಏನೇ ಮಾಡಿದ್ರೂ ಬರೀ ಅಡೆತಡೆಗಳೇ ನಮಗೆ ಜಾಸ್ತಿ ಆಗ್ತಾ ಇದೆ, ಬರೀ ನೆಗೆಟಿವ್ ಅಂಶನೇ ಹೆಚ್ಚಾಗಿ ಕಾಡ್ತಾ ಇದೆ, ಮನೆಯಲ್ಲಿ ಪಾಸಿಟಿವ್ ಅನ್ನೋದೇ ಇಲ್ಲ, ಗಂಡ ಹೆಂಡತಿ ನಡುವೆ ಜಗಳ ಆಗಿರ್ಬೋದು, ಇಲ್ಲ ಆರ್ಥಿಕ ಸಮಸ್ಯೆನೇ ಮನೆಯಲ್ಲಿ ಹೆಚ್ಚಾಗಿ ಕಾಡ್ತಾ ಇದೆ, ಮನೆಯಲ್ಲಿ ಕಷ್ಟದ ಮೇಲೆ ಕಷ್ಟನೇ ಆಗ್ತಾ ಇದೆ ಹೊರತು ಒಂದು ನೆಮ್ಮದಿ ಜೀವನದಲ್ಲಿ ಒಂದು ನೆಮ್ಮದಿ ಸುಖ ಅನ್ನೋದೇ ನಾವು ಕಾಣ್ತಾ ಇಲ್ಲ ಅಂತ ನೀವು ಹೇಳೋದಾದರೆ, ಇಲ್ಲ ನಿಮ್ಮ ಕೆಲಸದಲ್ಲಿ ಏನಾದರೂ ಒತ್ತಡ ಇದ್ದರೆ, ವ್ಯಾಪಾರ ವ್ಯವಹಾರಗಳಲ್ಲಿ ಅಡೆತಡೆಗಳಾಗ್ತಾ ಇದ್ದರೆ, ದುಡ್ದಂತಹ ಹಣ ಎಷ್ಟೇ ಮನೆಗೆ ತಗೊಂಡು ಬಂದರೂ ಕೈಯಲ್ಲಿ ಒಂದು ರೂಪಾಯಿ ಬಿಡುಗಾಸು ಉಳಿತಾ ಇಲ್ಲ ಅಂತ ನೀವು ಹೇಳೋದಾದರೆ, ನಿಮ್ಮ ಮೈಯಲ್ಲಿರುವಂತಹ ಈ ಒಂದು ನೆಗೆಟಿವ್ ಅಂಶನ ಈ ಒಂದು ಚಿಕ್ಕದಾದಂಥ ಒಂದು ನಿಂಬೆಹಣ್ಣಿನ ನೀವು ತೆಗೆದಾಕಿ ಫ್ರೆಂಡ್ಸ್. ಇದು ಎಷ್ಟರ ಮಟ್ಟಿಗೆ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ರಿಸಲ್ಟ್ ಕೊಡುತ್ತೆ ಅನ್ನೋದನ್ನ ನೀವೇ ನಿಮ್ಮ ಕಣ್ಣಾರ ನೋಡಿ. ಅದು ಅಷ್ಟೊಂದು ಪವರ್ಫುಲ್ಲಾಗಿ ಮಿರಾಕಲ್ ಆಗಿ ಒಂದು ಪವಾಡನೆ ತಂದುಕೊಡುವಂತಹ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೇಟ್ ಮಾಡೋದು ಬೇಡ, ಈಗ ಬೇಗ ಆದಷ್ಟು ಬೇಗ ಹೋಗಿ ಒಂದು ಚಿಕ್ಕದಾಗಿ ಆ ಒಂದು ಮೈಯಲ್ಲಿರುವಂಥ ನೆಗೆಟಿವ್ನ ಯಾವ ರೀತಿ ಹೋಗ್ಲಾಡ್ಸೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನಮ್ಮ ಮೈಯಲ್ಲಿರುವಂತಹ ಈ ಒಂದು ಚಿಕ್ಕದಾದಂತಹ ನಿಂಬೆಹಣ್ಣ ಬಳಸ್ಕೊಂಡು ಯಾವ ರೀತಿ ಒಂದು ಎನ ಒಂದು ನೆಗೆಟಿವ್ ಎನರ್ಜಿನ ತೆಗೆದು ಹಾಕೋದು ಅಂತಂದರೆ ನೋಡಿ, ಈ ರೀತಿ ಇರುವಂತಹ ಒಂದು ನಿಂಬೆಹಣ್ಣ ತೆಗೆದುಕೊಳ್ಳಿ. ಅಂದರೆ ದೊಡ್ಡದಾದ್ರು ತೊಗೋಬೋದು, ಚಿಕ್ಕದಾದ್ರು ತೊಗೋಬೋದು. ತೆಗೆದುಕೊಂಡು ಅಂದರೆ ಈ ಥರ ಚೆನ್ನಾಗಿರಬೇಕು, ಎಲ್ಲೂ ಹೋಗಿರಬಾರ್ದು ಅಂತಹ ಒಂದು ಚೆನ್ನಾಗಿರುವಂಥ ಒಂದು ನಿಂಬೆಹಣ್ಣು ತೆಗೆದುಕೊಂಡು ಇದನ್ನು ನೀವು ಯಾವ ವಾರನಾದ್ರು ಮಾಡ್ಕೋಬೋದು, ಯಾವ ಟೈಮಲ್ಲಿ ಬೇಕಾದ್ರೂ ಮಾಡ್ಕೋಬೋದು, ಯಾ ಅಂದರೆ ಬೆಳಿಗ್ಗೆನಾದ್ರು ಮಾಡ್ಬೋದು, ಮಧ್ಯಾಹ್ನನಾದ್ರೂ ಮಾಡ್ಬೋದು, ಸಾಯಂಕಾಲನಾದ್ರು ಮಾಡ್ಕೋಬೋದು. ಆದರೆ ಇದಕ್ಕೆ ಪೂಜೆ ಪುರಸ್ಕಾರ ಮನೆಯಲ್ಲಿ ಮಾಡಿನೇ ಮಾಡಬೇಕು ಅಂತ ಏನಿಲ್ಲ. ಇದನ್ನ ಮಾಡ್ಕೊಳ್ಳೋಕ್ಕೆ ಮೊದಲನೇದಾಗಿ ನಮಗೆ ಬೇಕಾಗಿರೋದು ಏನಂತಂದರೆ, ನಮಗೆ ನಾವು ತಲೆಗೆ ಸ್ನಾನ ಮಾಡಿರಬೇಕು ಅಷ್ಟೇ.
ನೀವು ತಲೆಗೆ ಸ್ನಾನ ಮಾಡಿದಾಗ ಮಾತ್ರ ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ. ಯಾವ ಸಮಯದಲ್ಲಾದರೂ ಬೇಕಾದರೂ ಮಾಡ್ಕೋಬೋದು. ನೋಡಿ, ಈ ರೀತಿ ಇರುವಂಥ ಆಮೇಲೆ ತಿಂಗಳಿಗೆ ಈ ಒಂದು ರೆಮಿಡಿನ ನೀವು ಒಂದು ಎರಡು ಸಲ ಮಾಡ್ಕೊಳ್ಳಿ. ಅಂದರೆ ಹದಿನೈದು ದಿನಕ್ಕೆ ಹದಿನೈದು ದಿನಕ್ಕೆ ಒಂದು ಸಲ ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ. ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ಇದು ಪವರ್ ಕೊಡುವಂಥ ಒಂದು ನಿಂಬೆ ಒಂದು ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಇರುವಂಥ ಚೆನ್ನಾಗಿರುವಂಥ ಒಂದು ನಿಂಬೆಹಣ್ಣು ತೆಗೆದುಕೊಳ್ಳಿ. ತೆಗೆದುಕೊಂಡು ಮೊದಲು ನೀವು ಈ ನಿಂಬೆಹಣ್ಣಿಂದ ಈ ರೀತಿ ನೋಡಿ, ಈ ತಲೆ ಮೇಲಿಂದ ಈ ರೀತಿಯಾಗಿ ಇದು ನೋಡಿ ಈ ರೀತಿ ಕಾಣಿಸ್ತಾ ಇದೆಯಾ ನೋಡಿ, ತಲೆ ಮೇಲೆ ಇಟ್ಕೊಳ್ಳಿ. ತಲೆ ಮೇಲೆ ಇಟ್ಕೊಂಡು ನೀವು ಅಂದರೆ ಫಸ್ಟು ನೀವು ಈ ಒಂದು ನಿಂಬೆಹಣ್ಣ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಸಂಕ್ ಸಕಲ ಸಂಕಷ್ಟಗಳು ಎಲ್ಲವನ್ನು ಸಹ ನೀವು ಕೇಳ್ಕೊಳ್ಳಿ. ಕೇಳ್ಕೊಂಡು ನೀವು ಈ ರೀತಿ ಅಂದರೆ ಏನಂತ ಕೇಳ್ಕೋಬೇಕು ಅಂತಂದರೆ, ಆಲ್ರೆಡಿ ನಿಮ್ಮ ಮನೆಯ ಸಮಸ್ಯೆ ನಿಮಗೆ ಗೊತ್ತಿರುತ್ತಲ್ವ, ಅದನ್ನೆಲ್ಲವನ್ನು ಸಹ ನಿವಾರಣೆ ಆಗಲಿ. ಅಂದರೆ ನಾವು ದುಡ್ದಂಥ ದುಡ್ಡು ದುಡ್ಡು ಕೈಯಲ್ಲಿ ಉಳಿಲಿ, ನಮಗೆ ಸಾಲದ ಸಮಸ್ಯೆ ಇದ್ದರೆ ಆದಷ್ಟು ಬೇಗ ಸಾಲ ತೀರಲಿ, ಸಾಲ ತೀರಿ ಅದರ ಹತ್ತರಷ್ಟು ಹಣ ನಮಗೆ ಮನೆ ನಮ್ಮ ಮನೆಗೆ ಬರಲಿ ಅಂತ ಕೇಳ್ಕೊಳ್ಳಿ. ಮತ್ತು ನಿಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಂಕಷ್ಟಗಳು ಪರಿಸ್ಥಿತಿಗಳು ಎಲ್ಲವೂ ಸಹ ನಿವಾರಣೆ ಆಗಲಿ. ಮತ್ತು ನಿಮ್ಗೆ ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕ್ತಿದ್ರು ನಿಮ್ಗೆ ಏಳಿಗೆ ಸಿಗಲಿ, ಯಶಸ್ಸು ಸಿಗಲಿ. ಮೇನಾಗಿ ಜ ಪ್ರತಿಯೊಬ್ರಿಗೂ ಕಾಡೋದು ಹಣಕಾಸಿನ ಸಮಸ್ಯೆ, ಅದ್ರ ಜೊತೆಗೆ ಮೇನಾಗಿ ಕಾಡೋದು ಯಾವ ಕೆಲಸ ಕೈ ಹಾಕಿದ್ರೂ ಆಗ್ತಾನೆ ಇರಲ್ಲ ನೋಡಿ, ಅದೇ ಮೇನಾಗಿ ಕಾಡೋದು ಅಲ್ವಾ. ಹಾಗಾಗಿ ಈ ಎರಡು ಸಮಸ್ಯೆಗಳನ್ನ ನೀವು ಕೇಳ್ಕೊಳ್ಳಿ. ಕೇಳ್ಕೊಂಡು ಈ ನಿಂಬೆಹಣ್ಣ ಇಟ್ಕೊಂಡು ಅಂದರೆ ಇಷ್ಟು ಸಮಸ್ಯೆಗಳು ಅಂದರೆ ನಮ್ಮಲ್ಲಿರುವ ನನ್ನ ನನ್ನ ದೇ ನಮ್ಮ ಬಾಡಿಲಿರುವಂಥ ಒಂದು ನೆಗೆಟಿವ್ ಅಂಶ ಈ ನಿಂಬೆಹಣ್ಣೊಳಗಡೆ ಸೇರಿಕೊಳ್ಳಿ ಅಂತ ಕೇಳ್ಕೊಳ್ಳಿ. ಕೇಳಿಕೊಂಡು ಈ ಒಂದು ನಿಂಬೆಹಣ್ಣ ನೀವು ಈ ರೀತಿ ತಲೆ ಮೇಲೆ ಇಟ್ಕೊಂಡು ನೋಡಿ, ಈ ರೀತಿ ರೌಂಡ್ ರೌಂಡ್ ಶೇಪಾಗಿ ನೀವು ಈ ರೀತಿ ಬರಬೇಕಾಗುತ್ತೆ. ನೋಡಿ, ಈ ರೀತಿ ಬರಬೇಕು. ನೋಡಿ, ಈ ರೀತಿ ನೋಡಿ, ಈ ರೀತಿ ಬಂದು ಇಲ್ಲಿಗೆ ಸ್ಟಾಪ್ ಮಾಡಿ. ಇಲ್ಲಿಗೆ ಸ್ಟಾಪ್ ಮಾಡಿ ನಂತರ ನೀವೇನು ಮಾಡಬೇಕು ಅಂದರೆ ಮತ್ತೆ ತೆಗೆದುಕೊಂಡು ಈ ರೀತಿ ನಿಮ್ಮ ಕಣ್ಣಿನ ಮೇಲೆ ಮತ್ತು ರೆಪ್ಪೆ ಮೇಲೆ ಕಣ್ಣಿನ ಮೇಲೆ ಈ ರೀತಿ ಬರಬೇಕಾಗುತ್ತೆ ನೋಡಿ. ಅಂದರೆ ನಿಮ್ಮ ಮುಖದ ಮೇಲೆ ಫುಲ್ಲು ಈ ರೀತಿ ಬರಬೇಕು. ನೆಕ್ಸ್ಟು ಅಂದರೆ ನೋಡಿ ಈ ಕಡೆ ಈ ಕಡೆಯೂ ರೆಪ್ಪೆ ಮೇಲೆ ಕಣ್ಣಿನ ಮೇಲೆ ಮತ್ತು ಕೆನ್ನೆಯ ಮೇಲೆ ಈ ರೀತಿ ಬರಬೇಕಾಗುತ್ತೆ. ಇಲ್ಲಿಗೆ ಸ್ಟಾಪ್ ಮಾಡಿ. ನೆಕ್ಸ್ಟು ಇಲ್ಲಿ ಕಿವಿ ಮೇಲೆ ಬರಬೇಕಾಗುತ್ತೆ ನೋಡಿ, ಈ ರೀತಿ. ಅಂದರೆ ಲೆಫ್ಟ್ ಸೈಡ್ ತಗೊಳ್ಳಿ, ರೈಟ್ ಸೈಡನ್ನು ಸಹ ತಗೊಳ್ಳಿ ಈ ರೀತಿ ನೋಡಿ, ಈ ರೀತಿ ತೆಗೆದುಕೊಳ್ಳಿ. ಮತ್ತು ಈ ಕಡೆಯೂ ಸಹ ಈ ನಿಂಬೆಹಣ್ಣ ಈ ರೀತಿ ಅಂದರೆ ನಿಂಬೆಹಣ್ಣು ಉರುಳಿ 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 ಈ ರೀತಿ ಬರಬೇಕು. ಈ ರೀತಿ ಬಂದಾಗ ನಿಮ್ಮ ಮುಖದಲ್ಲಿ ಮುಖದಲ್ಲಿರುವಂಥ ಎಲ್ಲ ನೆಗೆಟಿವ್ ಅಂಶನೂ ಫುಲ್ಲು ಹೋಯಿತು ನೋಡಿ. ಈ ರೀತಿ ಮಾಡ್ಕೊಳ್ಳಿ. ನಂತರ ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಅಂದರೆ ಅಂದರೆ ನಿಮ್ಮ ಮೈ ಮೈಯಲ್ಲಿರುವಂಥ ನೆಗೆಟಿವ್ ಅಂಶ ಹೋಗಬೇಕು ಅಂತಂದರೆ ನೋಡಿ ಈ ರೀತಿ ಅಂದರೆ ನೋಡಿ ಈಗ ನಾನು ರೈಟ್ ಹ್ಯಾಂಡ್ ತಗೊಂಡಿದ್ದೀನಲ್ವಾ, ನೋಡಿ ರೈಟ್ ಹ್ಯಾಂಡಲ್ಲಿ ಈ ರೀತಿ ನೋಡಿ ಈ ರೀತಿ ಬರಬೇಕಾಗುತ್ತೆ. ನಿಂಬೆಹಣ್ಣು ಈ ರೀತಿ ಉರುಳಿ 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 ಈ ರೀತಿ ಬರಬೇಕು ನೋಡಿ, ತೋರಿಸ್ತಾ ಇದ್ದೀನಲ್ವಾ, ಈ ರೀತಿ ಮಾಡ್ಕೊಳ್ಳಿ ನೋಡಿ, ಈ ರೀತಿ ನೋಡಿ ಅಂಗೈಲಿ ಬಂದು ನೆಕ್ಸ್ಟು ನೆಕ್ಸ್ಟ್ ಈ ಕಡೆ ಅಂದರೆ ಲೆಫ್ಟ್ ಸೈಡ್ ಸಹ ಈ ರೀತಿಯೇ ಬರಬೇಕಾಗುತ್ತೆ. ಅಂದರೆ ನಿಮ್ಮ ಭುಜದ ಮೇಲಿಂದ ಅಂದರೆ ಭುಜದ ಮೇಲಿಂದ ಈ ರೀತಿ ಕೈಗೆ ಬರಬೇಕಾಗುತ್ತೆ ನೋಡಿ, ಈ ರೀತಿ. ಅಂದರೆ ಇದು ಉರುಳಿ ಉರುಳಿನೇ ಅಂದರೆ ಉಳ್ ಉಳ್ಕೊಂಡು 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 ನಿಮ್ಮ ಈ ನೋಡಿ ಲೆಫ್ಟ್ ಹ್ಯಾಂಡಿಗೆ ಬಂತು. ನೆಕ್ಸ್ಟ್ ಇದು ನಿಮ್ಮ ರೈಟ್ ಅಂದರೆ ಲೆಫ್ಟ್ ಇದೆಯಲ್ವ, ಲೆಫ್ಟ್ ಭಾಗದಲ್ಲಿ ಎದೆಯ ಭಾಗಕ್ಕೆ ಬರಬೇಕಾಗುತ್ತೆ. ನೋಡಿ ಈ ರೀತಿ ಈ ರೀತಿ ನಿಮ್ಮ ಹೊಟ್ಟೆ ತನ್ಕೊಂಡು ಈ ರೀತಿಯೇ ತೆಗೆದುಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಅಂದರೆ ರೈಟ್ ಕಡೆ ರೈಟ್ ಕಡೆ ಭುಜದ ಪಕ್ಕದಲ್ಲಿ ನೋಡಿ ಈ ರೀತಿ ಎದೆ ಭಾಗದಲ್ಲಿ ಈ ರೀತಿ ಬರಬೇಕು. ನೆಕ್ಸ್ಟ್ ಇದನ್ನು ಸಹ ಹೊಟ್ಟೆ ತನಕ ತಗೊಳ್ಳಿ. ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ ಕತ್ತಿದೆ ಅಲ್ವಾ, ಕತ್ತಿ ಕತ್ತಿನಲ್ಲೂ ಸಹ ಈ ರೀತಿ ಸೆಂಟ್ರ್ ತನಕನೂ ಈ ರೀತಿ ನಿಮಗೆ ಬರಬೇಕಾಗುತ್ತೆ. ನೆಕ್ಸ್ಟ್ ಈ ರೀತಿ ಬಂದು ನೆಕ್ಸ್ಟ್ ನೀವು ಇದನ್ನು ನೀವು ಈ ಯಾವ ರೀತಿ ಇವಾಗ ತೆಗೆದುಕೊಂಡ್ರಿ ಅದೇ ರೀತಿ ನಿಮ್ಮ ಹೊಟ್ಟೆಯಿಂದ ಕಾಲು ತನಕನೂ ಅಂದರೆ ನಿಮ್ಮ ಪಾದದ ತ ತನಕನೂ ಸಹ ನೀವು ಈ ನಿಂಬೆಹಣ್ಣಿಂದನೇ ಉರುಳಿ ಉರುಳಿ ಆಕಾರದಲ್ಲಿ ನೀವು ತೆಗೆದುಕೊಳ್ಬೇಕಾಗುತ್ತೆ. ನಂತರ ಅಂದರೆ ಲೆಫ್ಟ್ ಸೈಡು ರೈಟ್ ಸೈಡು ಕಾಲಲ್ಲಿ ಎಲ್ಲ ತಲೂ ಪಾದ ತನಕ ತೆಗೆದುಕೊಳ್ಳಿ. ತೆಗೆದುಕೊಂಡು ನಂತರ ಈ ಒಂದು ನಿಂಬೆಹಣ್ಣ ಏನು ಮಾಡಬೇಕು ಅಂತಂದರೆ ಈ ರೀತಿ ಮೂರು ಸಲ ನಿಮ್ಮ ಮುಖದಿಂದ ಇಳಿ ತೆಗೀರಿ. ಇಷ್ಟನ್ನು ಮಾಡಿದ ನಂತರ ಮೂರು ಸಲ ಮುಖದಿಂದ ಇಳಿ ತೆಗೆದು ನೀವು ಈ ಒಂದು ನಿಂಬೆಹಣ್ಣ ಈಗ ಏನು ಮಾಡಬೇಕು ಅಂತಂದರೆ, ಆ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಇಲ್ಲಿ ಒಂದು ಗಾಜಿನ ಬಾಟಲ್ ಒಳಗೆ ನಾನು ನಿಮಗೆ ನೀರನ್ನು ತೋರಿಸ್ತಾ ಇದ್ದೀನಿ. ನೀವು ಒಂದು ಗಾಜಿನ ಒಂದು ಬಾಟಲಾದ್ರು ತೊಗೋಬೋದು, ಈ ರೀತಿ ಇರುವಂಥ ಒಂದು ಬಾಟಲ್ನಾದ್ರು ತೆಗೆದುಕೊಳ್ಬೋದು. ಇಲ್ಲ ನಮ್ಮ ಮನೇಲಿ ಈ ಥರ ಇಲ್ಲ ಅಂತಾರೆ ನೀವು ಒಂದು ಗಾಜಿನ ಒಂದು ಗ್ಲಾಸ್ ಆದರೂ ನೀವು ತೆಗೆದುಕೊಳ್ಬೋದು. ಆದರೆ ನಮಗೆ ಇಲ್ಲಿ ಮುಖ್ಯವಾಗಿ ಗಾಜಿನ ಗ್ಲಾಸು ಗಾಜಿನ ಬಾಟಲೇ ಬೇಕಾಗುತ್ತೆ. ಯಾಕೆ ಅಂತಂದರೆ ಕುಜಕಾರಕ ಅಂದರೆ ಗಾಜು ಅಂತಂದರೆ ಕುಜಕಾರಕ. ಈ ಗಾಜಿನಲ್ಲಿ ನಾವು ಯಾವುದೇ ಒಂದು ತಂತ್ರ ಪರಿಹಾರಗಳನ್ನು ಮಾಡಿಕೊಂಡ್ರು ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಕೊಡುವಂಥ ಒಂದು ಶಕ್ತಿ ಈ ಒಂದು ಗಾಜಿಗಿದೆ ಅಂತಲೇ ಹೇಳ್ಬೋದು. ಈ ಗಾಜಿನಲ್ಲಿ ಮುಂದೆ ಮಾಡಿಕೊಂಡ್ರೆ ತುಂಬಾ ಪವರ್ಫುಲ್ಲಾಗಿ ಅತಿ ಶೀಘ್ರವಾಗಿ ನಮಗೆ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ನಾವಿಲ್ಲಿ ಒಂದು ಗಾಜಿನ ಬಾಟಲ್ ಇಲ್ಲ ಅಂದರೆ ಒಂದು ಗಾಜಿನ ಗ್ಲಾಸ್ನ ತೆಗೆದುಕೊಳ್ಬೇಕಾಗುತ್ತೆ. ನೀವು ಇಳಿ ತೆಗೆದಂಥ ಒಂದು ನಿಂಬೆಹಣ್ಣನ್ನು ನೋಡಿ ಇಟ್ಕೊಂಡಿದ್ದೀರಲ್ಲ, ಇದನ್ನು ಈ ಇದ್ರ ಒಳಗಡೆಗೆ ನೀವು ಈ ರೀತಿ ಹಾಕಬೇಕಾಗುತ್ತೆ. ನೋಡಿ, ಇದು ಹಾಕಿದಾಗ ಇದು ಎಲ್ಲೋಯ್ತು, ಕೆಳಗಡೆನೆ ಕುತ್ಕೊಂಡಿದೆ. ಇದು ಕೆಳಗಡೆನೆ ಕುತ್ಕೊಂಡಿದೆ. ಇದು ಕೆಳಗಡೆನೆ ಅಕಸ್ಮಾತ್ ಏನಾದ್ರು ಇದು ಈ ರೀತಿ ಕೆಳಗಡೆ ಕುತ್ಕೊಳ್ಳದೆ ಇದ್ರ ಮೇಲೆ ಬಂದರೆ ನೆಗೆಟಿವ್ ಅಂಶ ಇಲ್ಲ ಅಂತ ಅರ್ಥ. ಅಕಸ್ಮಾತ್ ಏನಾದರೂ ಈ ಒಂದು ನಿಂಬೆಹಣ್ಣು ಕೆಳಗಡೆನೇ ಕೂತಿದ್ರೆ ನೆಗೆಟಿವ್ ಅಂಶ ಇದೆ ಅಂತ ಅರ್ಥ. ಅಂದರೆ ಈಗ ನಾವು ಹಾಕಿದ್ದೀವಿ, ಈಗ ನಮಗೆ ನೆಗೆಟಿವ್ ಅಂಶ ಇದೆ ಅಂತ ಅಲ್ವಾ ಅಂತ ಅನ್ನೋಕ್ಕೋಗ್ಬೇಡಿ. ಯಾಕೆ ಅಂದರೆ ಈ ಒಂದು ನಿಂಬೆಹಣ್ಣು ಹಾಕಿದ ತಕ್ಷಣ ಅದು ಕೆಳಗಡೆನೇ ಕೂರುತ್ತೆ. ಆದರೆ ಈ ನಿಂಬೆಹಣ್ಣು ಮೇಲ್ಗಡೆ ಬರಬೇಕು ಅಂತಂದರೆ ನಮಗೆ ಇಪ್ಪತ್ತ ನಾಲ್ಕು ಗಂಟೆ ಆಗಬೇಕು. ಅಂದರೆ ಇವತ್ತೊಂದು ದಿನ ಬೆಳಿಗ್ಗೆ ನೀವೇನಾದ್ರು ಮಾಡಿದರೆ ನಾಳೆ ನಾಳೆ ಅಲ್ಲ ನಾಳಿದ್ದು ಬೆಳಿಗ್ಗೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಅಂದರೆ ಇಪ್ಪತ್ತ ನಾಲ್ಕು ಗಂಟೆ ಆಗಬೇಕು. ಹಾಗಾಗಿ ಅಕಸ್ಮಾತ್ ಇವತ್ತು ಸಾಯಂಕಾಲ ನೀವು ಮಾಡಿದ್ದೀವಿ ಅಂತಂದರೆ ನಾಳೆ ಅಲ್ಲ ನಾಳಿದ್ದು ಅಂದರೆ ಇಪ್ಪತ್ತು ನಾಲ್ಕು ಗಂಟೆ ಟೈಮ್ ಆದಮೇಲೆ ಇದರ ರಿಸಲ್ಟು ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಏಕೆಂದರೆ ಇದು ನೆಗೆಟಿವ್ ಅಂಶ ಇದೆ ಅಂತಂದರೆ ಅದು ಸ ನೆಗೆಟಿವ್ ಅಂಶ ಇಲ್ಲ ಅಂತ ಅಂದರೆ ಅದು ಮೇಲ್ ಬರುತ್ತೆ, ನೆಗೆಟಿವ್ ಅಂಶ ಇದ್ದರೆ ಇದು ಕೆಳಗಡೆ ಹೋಗುತ್ತೆ. ಈ ಈ ಒಂದು ಚಿಕ್ಕದಾದಂಥ ಒಂದು ಚಿಕ್ಕದಾದಂಥ ಸಾರಿ ಒಂದು ಚಿಕ್ಕದಾದಂಥ ಒಂದು ಪರಿಹಾರನ ನೀವು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇದು ಎಷ್ಟರ ಮಟ್ಟಿಗೆ ನಿಮಗೆ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಅಂದರೆ ನಿಮ್ಮ ಒಂದು ದೇಹದಲ್ಲಿರುವಂತಹ ನೆಗೆಟಿವ್ ಅಂಶನ ಇಪ್ಪತ್ತು ನಾಲ್ಕು ಗಂಟೆಯಲ್ಲಿ ತೆಗೆದು ಹಾಕಿ ನಿಮಗೆ ಒಂದು ಪಾಸಿಟಿವ್ ಎನರ್ಜಿನ ತಂದುಕೊಡುವಂಥ ಒಂದು ಶಕ್ತಿ ಈ ನಿಂಬೆಹಣ್ಣು ಮತ್ತು ಈ ನಿಂಬೆಹಣ್ಣಿನ ಗ್ಲಾಸ್ಗಿದೆ ಅಂತಲೇ ಹೇಳ್ಬೋದು.
ಹಾಂ ಫ್ರೆಂಡ್ಸ್, ಈ ಒಂದು ನಿಂಬೆಹಣ್ಣ ನೋಡಿ ಹಾಕಿರ್ತೀರ ಅಲ್ವಾ, ನೋಡಿ ಹಾಕಿರುವಂಥ ಈ ನಿಂಬೆಹಣ್ಣು ಏನಾದರೂ ಇಪ್ಪತ್ತು ನಾಲ್ಕು ಗಂಟೆ ಆದಮೇಲೆ ಈ ಒಂದು ನಿಂಬೆಹಣ್ಣು ಮೇಲೆ ಬಂದರೆ, ಅಂದರೆ ಈ ನೀರಿನ ಮೇಲೆ ಬಂದರೆ ನಿಮಗೆ ಯಾವುದೇ ರೀತಿಯಾದಂತಹ ಒಂದು ನೆಗೆಟಿವ್ ಅಂಶ ನಿಮ್ಮ ಒಂದು ಮೈಯಲ್ಲಿ ಇಲ್ಲ ಅಂತ ಅರ್ಥ. ಅಕಸ್ಮಾತ್ ಏನಾದರೂ ಈ ಒಂದು ನಿಂಬೆಹಣ್ಣು ಮೇಲೆ ಬರ್ದೇನೆ ಇದು ಈ ರೀತಿಯೇ ಮುಳುಕೊಂಡಿದ್ದರೆ ನಿಮ್ಮ ಮೈಯಲ್ಲಿ ನೆಗೆಟಿವ್ ಅಂಶ ಇದೆ ಅಂತ ಅರ್ಥ. ಈಗ ನೆಗೆಟಿವ್ ಅಂಶನ ಯಾವ ರೀತಿ ನಮ್ಮ ಮೈಯಿಂದ ತೆಗೆದು ಹಾಕೋದು ಅಂತ ನನ್ನ ಈಗ ನಾನು ಇನ್ನೊಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಈಗ ಮೈಯಿಂದ ಈಗ ನೆಗೆಟಿವ್ ಅಂಶನ ತೆಗೆದು ಹಾಕೊಳ್ಳುವಂತಹ ಒಂದು ಗಾಜಿನ ಒಂದು ರೆಮಿಡಿ ಮಾಡಿದ್ವಿ ಅಲ್ವಾ. ಈಗ ಆತಲ್ಲಿರುವಂತಹ ನಿಂಬೆಹಣ್ಣ ತೆಗೆದುಕೊಳ್ಳಿ, ಅಂದರೆ ಆ ನಿಂಬೆಹಣ್ಣ ಗಾಜಿನ ಗ್ಲಾಸಿಂದ ಹೊರಗಡೆ ತೆಗೆದುಕೊಳ್ಳಿ. ತೆಗೆದುಕೊಂಡು ನಂತರ ನೋಡಿ, ನಾನು ನಿಮಗೆ ಇಲ್ಲಿ ನಾಲ್ಕು ಪೀಸ್ಗಳನ್ನಾಗಿ ಮಾಡಿದ್ದೀನಿ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಆ ನಿಂಬೆಹಣ್ಣ ನಾಲ್ಕು ಪೀಸ್ಗಳನ್ನಾಗಿ ಮಾಡ್ಕೊಳ್ಳಿ. ಮಾಡಿಕೊಂಡು ಅಂದರೆ ಉದ್ದುದ್ದವಾಗಿ ನೀವು ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ರೀತಿ ಈಗ ಈಗ ನಿಂಬೆಹಣ್ಣು ಇರುತ್ತಲ್ವ, ಈ ರೀತಿ ನಿಂಬೆಹಣ್ಣಿದ್ರೆ ಇದನ್ನ ನಾಲ್ಕು ಪೀಸ್ಗಳನ್ನ, ಅಂದರೆ ನಿಂಬೆಹಣ್ಣನ್ನ ಮಧ್ಯಕ್ಕೆ ಕಟ್ ಮಾಡಬೇಡಿ, ಉದ್ದುದ್ದನ್ನೇ ಕಟ್ ಮಾಡಿ. ಕಟ್ ಮಾಡಿಕೊಂಡಾಗ ನಿಮಗೆ ಈ ರೀತಿ ನಾಲ್ಕು ಪೀಸ್ಗಳು ನಿಮಗೆ ಕಾಣಿಸುತ್ತೆ. ನೋಡಿ, ನಾನು ನಿಮಗೆ ಕಾಣಿಸ್ತಾ ತೋರಿಸ್ತಾ ಇದ್ದೀನಿ. ಈ ರೀತಿ ನಾಲ್ಕು ಪೀಸ್ಗಳನ್ನ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ನೋಡಿ ಈ ರೀತಿ ನಾಲ್ಕು ಪೀಸ್ ಆಗಿದೆ ಅಲ್ವಾ. ಈ ನಾಲ್ಕು ಪೀಸ್ನ ನೀವು ತೆಗೆದುಕೊಂಡು ಇದನ್ನು ನೀವು ಏನು ಮಾಡಬೇಕು ಅಂದರೆ ಇದರಲ್ಲಿ ಎರಡು ಪೀಸ್ನ ತೆಗೆದುಕೊಳ್ಳಿ. ಎರಡು ಪೀಸ್ನ ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂತಂದರೆ ಏನು ನೋಡಿ, ಈಗ ನಾನು ಎರಡು ಪೀಸ್ನ ತೆಗೆದುಕೊಂಡಿದ್ದೀನಲ್ವಾ, ನೋಡಿ ಎರಡು ಪೀಸ್ನ ತೆಗೆದುಕೊಂಡಿದ್ದೀನಿ. ಈ ಎರಡು ಪೀಸ್ನ ನೀವು ತೆಗೆದುಕೊಂಡು ನೀವು ಈ ಬಲಗೈ ಇರುವಂತಹ ಪೀಸ್ನ ನೀವು ಈ ಕಡೆ ಅಂದರೆ ನಾಲ್ಕು ದಿಕ್ಕುಗಳ ಕಡೆನೂ ನೀವು ಎಸಿಬೇಕಾಗುತ್ತೆ. ಅಂದರೆ ಈ ಬಲಗೈ ಇರುವಂತಹ ಈ ಒಂದು ನಿಂಬೆಹಣ್ಣ ನೀವು ಈ ಕಡೆ ಎಸ್ದು ಬಿಡಿ. ನೆಕ್ಸ್ಟ್ ಈ ಎಡಗಡೆಯಲ್ಲಿರುವಂಥ ಒಂದು ಈ ಒಂದು ಹೋಳು ಅಂದರೆ ಈ ಒಂದು ಕಟ್ ಮಾಡಿದಂಥ ನಿಂಬೆಹಣ್ಣ ಈ ಕಡೆ ಎಸ್ದು ಬಿಡಿ. ಅಂದರೆ ಬಲಗೈಯಿಂದು ಮೊದಲು ಫಸ್ಟ್ ಈ ಕಡೆ ಎಸಿರಿ, ಎಡಗೈಯಿಂದು ಫಸ್ಟ್ ಈ ನೆಕ್ಸ್ಟ್ ಈ ಕಡೆ ಎಸಿರಿ. ನಂತರ ಇನ್ನೂ ಎರಡು ನಿಂಬೆಹಣ್ಣು ಪೀಸ್ ಇರುತ್ತಲ್ವಾ, ಆ ಎರಡು ನಿಂಬೆಹಣ್ಣ ಪೀಸ್ ತೆಗೆ ತೆಗೆದುಕೊಂಡು ತೆಗೆದುಕೊಂಡು ನೀವು ನಂತರ ನೀವು ಏನು ಮಾಡಬೇಕು ಅಂತಂದರೆ, ಫಸ್ಟ್ ನಾವು ಮಾಡಿದಾಗ ಬಲಗೈ ಮುಂದೆ ಬಂದಿತ್ತು, ನೆಕ್ಸ್ಟು ಎಡಗೈ ನೆಕ್ಸ್ಟ್ ಎರಡನೇ ಸಲ ಬಂತು. ಈ ಸಲ ಎರಡನೇ ಸ್ಟೆಪ್ಪಲ್ಲಿ ಮಾಡಬೇಕಾದ್ರೆ ನೀವು ಎಡಗೈ ಫಸ್ಟು ಹೋಗ್ಬೇಕಾಗುತ್ತೆ, ಬಲಗೈ ನೆಕ್ಸ್ಟ್ ಹೋಗ್ಬೇಕಾಗುತ್ತೆ. ಫ್ರೆಂಡ್ಸ್, ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಫಸ್ಟು ಬಲಗೈಲಿರುವಂಥ ನಿಂಬೆಹಣ್ಣ ಈ ಕಡೆ ಎಸಿರಿ, ನೆಕ್ಸ್ಟ್ ಎಡಗೈಲಿರುವಂಥ ನಿಂಬೆಹಣ್ಣ ಈ ಕಡೆ ಎಸಿರಿ. ಎರಡು ಹೋಳು ನಿಂಬೆಹಣ್ಣ ತೆಗೆದುಕೊಂಡು ಅಂದರೆ ಮಧ್ಯಕ್ಕೆ ಅಂದರೆ ನಾಲ್ಕು ಒಂದು ಒಂದು ನಿಂಬೆಹಣ್ಣ ನಾಲ್ಕು ಭಾಗವಾಗಿ ಕಟ್ ಮಾಡಿ ಎರಡು ನಿಮ್ ಎರಡು ಹೋಳುಗಳನ್ನ ನೀವು ಬಲಗೈಯಿಂದ ಈ ಕಡೆಗೊಂದು, ಎಡಗೈಯಿಂದ ಈ ಕಡೆಗೊಂದು ಎಸಿಬೇಕಾಗುತ್ತೆ. ನಂತರ ಇನ್ನೆಷ್ಟು ಉಳೀತು, ಇನ್ನೆರಡು ಎರಡು ಎರಡು ಅಂದರೆ ಪೀಸ್ಗೆ ಉಳಿತಲ್ವ, ಇನ್ನೆರಡು ಪೀಸ್ನ ಮತ್ತೆ ತೆಗೆದುಕೊಂಡು ನೀವು ನೋಡಿ ತೆಗೆದುಕೊಂಡು ಈ ಎಡಗೈ ಫಸ್ಟು ಹೋಗ್ಬೇಕಾಗುತ್ತೆ. ಎಡಗಡೆಯಿಂದ ಎಸಿರಿ, ನೆಕ್ಸ್ಟ್ ಬಲಗಡೆಯಿಂದ ಈ ರೀತಿ ಎಸಿರಿ. ಈ ರೀತಿ ಎಸ್ತಿರ್ ನೋಡಿ ಫ್ರೆಂಡ್ಸ್, ಖಂಡಿತ ಇದರಿಂದ ನಿಮಗೆ ಯಾವ ರೀತಿ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ರಿಸಲ್ಟ್ ಸಿಗುತ್ತೆ ಅಂದರೆ, ನಂತರ ಎಸ್ತಿದ ನಂತರ ನೀವು ಅಂದರೆ ನಿಮ್ಮ ಮನೆಯ ಬಾಗಿಲಲ್ಲಿ ನಿಂತ್ಕೊಂಡೇ ನೀವು ಎಸಿಬೋದು. ಎಸ್ದುಬಿಟ್ಟು ನೀವು ನಂತರ ಮನೆಗೆ ಮನೆಯ ಹತ್ರ ಹೋಗಿ ನೀವು ಮನೆ ಹತ್ರ ಹೋಗಿ ಸಾರಿ ಮನೆ ಹತ್ರ ಹೋಗಿ ನೀವು ಕೈ ಕಾಲು ತೊಳ್ಕೊಂಡು ನಂತರ ಒಳಗಡೆ ಹೋಗಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಬೋದು ಫ್ರೆಂಡ್ಸ್. ಈ ರೀತಿ ನೀವು ಮಾಡಿ ನೋಡಿ ಎಷ್ಟು ಅದ್ಭುತವಾದಂಥ ಒಂದು ರಿಸಲ್ಟ್ ನಿಮಗೆ ಸಿಗುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರ. ಅಷ್ಟರ ಮಟ್ಟಿಗೆ ನಮ್ಮ ದೇಹದಲ್ಲಿರುವಂಥ ಒಂದು ನೆಗೆಟಿವ್ ಅಂಶ ಹೋದ್ಮೇಲೆ ನಮಗೆ ಪಾಸಿಟಿವ್ ಎನರ್ಜಿ ಬಂದಮೇಲೆ ನಾವು ಯಾವುದೇ ಒಂದು ಕೆಲಸ ಮಾಡೋಕ್ಕೆ ಹೋದ್ರೂ ನಮಗೆ ಅಡೆತಡೆ ಆಗುತ್ತಾ? ಖಂಡಿತ ಇಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಒಂದು ಮಿರಾಕಲ್ಲಾಗಿ ಚಮತ್ಕಾರದ ರೂಪದಲ್ಲಿ ವರ್ಕ್ ಮಾಡುವಂತಹ ಶಕ್ತಿ ಈ ನಿಂಬೆಹಣ್ಣಿಗಿದೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ಒಂದು ನಿಂಬೆಹಣ್ಣು ನಿಮ್ಮ ಮೈಯಲ್ಲಿರುವಂತಹ ನೆಗೆಟಿವ್ ಅಂಶನ ತೆಗೆದುಹಾಕಿ ತಿಂಗಳಿಂದ ತಿಂಗಳಿಗೆ ಯಾವ ರೀತಿ ನಿಮಗೆ ಗ್ರೋತ್ ಆಗುತ್ತೆ ಅಂತ ಅಂದರೆ ತುಂಬಾ ಆಶ್ಚರ್ಯ ಪಡ್ತೀರಾ. ಇದು ನೆಗೆಟಿವ್ ಅಂಶನ ಹೊರಗೆ ಹಾಕುತ್ತೆ. ನಿಮ್ಮ ಮನೆಯಲ್ಲಿ ನಿಮಗೆ ಒಂದು ಪಾಸಿಟಿವ್ ಅಂಶನ ತೆಗೆದುಕೊಳ್ಳ ತೆಗೆದುಕೊಡುತ್ತೆ ಅಂದರೆ ನಿಮ್ಮ ಮನೆಗೆ ಪಾಸಿಟಿವ್ ಅನ್ನುವಂಥ ಅಂಶನ ನಿಮಗೆ ಕೊಡುತ್ತೆ. ಮತ್ತು ನಿಮ್ಮ ಮೈಯಲ್ಲಿರುವಂತಹ ಆರ್ಥಿಕ ಅಭಿವೃದ್ಧಿ ಅಂದರೆ ನಿಮ್ಮ ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿನ ಇದು ಅಂದರೆ ನಿಮ್ಮ ಮೈಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೋಗಲಾಡಿಸಿ ಸಾರಿ ನಿಮ್ಮಲ್ಲಿರುವಂತಹ ನೆಗೆಟಿವ್ ಅಂಶನ ಹೋಗಲಾಡಿಸಿ ಪಾಸಿಟಿವ್ ಎನರ್ಜಿ ತಂದು ಕೊಡುತ್ತೆ. ಮತ್ತು ಮನೆಯಲ್ಲಿರುವಂತಹ ಆ ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿ ಅನ್ನೋದನ್ನ ನಿಮಗೆ ತಂದು ಕೊಡುತ್ತೆ ಅಂತ ಹೇಳ್ಬೋದು. ಮತ್ತು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಿಮಗೆ ಯಶಸ್ಸು ಸಿಗುತ್ತೆ, ಏಳಿಗೆ ಸಿಗುತ್ತೆ. ನೀವು ಯಾವ್ದಾದ್ರು ಒಂದು ಅಡೆತಡೆಗಳು ಅಂದರೆ ನೀವು ಯಾವ್ದಾದ್ರು ಒಂದು ಕೆಲಸ ಮಾಡೋಕ್ಕೆ ಹೋದಾಗ ನಿಮಗೆ ಅಡೆತಡೆ ಆಗ್ತಾ ಇರುತ್ತೆ ನೋಡಿ, ಅದೆಲ್ಲವನ್ನು ಸಹ ರಿಮೂವ್ ಮಾಡುವಂತಹ ಒಂದು ಶಕ್ತಿ ಈ ಒಂದು ನಿಂಬೆಹಣ್ಣಿಗಿದೆ ಅಂತಲೇ ಹೇಳ್ಬೋದು. ಇದರಿಂದ ನಿಮ್ಮ ಮನೆಯಲ್ಲಿ ನೆಮ್ಮದಿ ನೆಮ್ಮದಿ ಸಿಗುತ್ತೆ, ಶಾಂತಿ ಸಿಗುತ್ತೆ, ಒಂದು ಸುಖಕರವಾದಂಥ ಒಂದು ಜೀವನನೇ ನಿಮ್ಮದಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಿಂಬೆಹಣ್ಣ ಬಳಸ್ಕೊಂಡು ನಾವು ಯಾವ ರೀತಿ ಮನೆಯಲ್ಲಿ ಮತ್ತು ಅಂಗಡಿಯಲ್ಲಿರುವಂತಹ ನೆಗೆಟಿವ್ ಅಂಶನ ತೆಗೆದುಬಿಟ್ರೆ ಸಾಕಾಗಲ್ಲ. ಯಾಕೆಂತಂದರೆ ನಮ್ಮಲ್ಲೇ ನಾವು ನೆಗೆಟಿವ್ ಅಂದರೆ ನಮ್ಮ ಒಂದು ಒಂದು ಅಂದರೆ ನಮ್ಮ ಒಂದು ಇದರಲ್ಲೇ ನಾವು ನೆಗೆಟಿವ್ ಅಂಶನ ಇಟ್ಕೊಂಡು ನಾವು ಮನೆಯಲ್ಲಿ ಅಂಗಡಿಯಲ್ಲಿ ನೆಗೆಟಿವ್ನ ತೆಗೆದ್ರೆ ಅದು ವರ್ಕ್ ಆಗುತ್ತಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಅದೇ ಪ್ರಕಾರವಾಗಿ ಫಸ್ಟು ನಮ್ಮಲ್ಲೂ ಸಹ ನೆಗೆಟಿವ್ ಅಂಶನ ತೆಗೆದು ಹಾಕಿದ್ರೇ ಅಲ್ವಾ ನಮಗೆ ಎಲ್ಲದರಲ್ಲೂ ಒಳ್ಳೇದಾಗೋದು. ಫಸ್ಟು ನಮ್ಮಲ್ಲಿರುವಂತಹ ಒಂದು ನೆಗೆಟಿವ್ ಅಂಶನ ಹೊರಗಡೆ ಹಾಕೋಣ, ನಂತರ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಸಹ ನಮಗೆ ಜಯ, ಯಶಸ್ಸು, ಏಳಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇಷ್ಟ ಆಗಿರುತ್ತೆ, ಯಾಕೆಂತಂದರೆ ನೆಗೆಟಿವ್ ಅಂಶನ ನಾವು ಹೊರಗಡೆ ಹಾಕೋದ್ಮೇಲೆ ನಮಗೆ ಪಾಸಿಟಿವ್ ಎನರ್ಜಿ ಬರದೇ ಇರುತ್ತಾ? ಪಾಸಿಟಿವ್ ಎನರ್ಜಿ ನಮ್ಮ ಮನೆಗೆ ಅಂದರೆ ನಮ್ಮ ಅಂದರೆ ನಮ್ಮ ಒಂದು ಬಾಡಿಯಿಂದ ನೆಗೆಟಿವ್ ಅಂಶ ಹೊರಗಡೆ ಹೋದ್ಮೇಲೆ ಪಾಸಿಟಿವ್ ನಮ್ಮ ಎನರ್ಜಿ ನಮ್ಮ ಮನೆಗೆ ಬಂದಾಗ, ಅಂದರೆ ನಮ್ಮ ನಮ್ಮ ಮೂಲಕ ನಮ್ಮ ಮನೆಗೆ ಬಂದಾಗ ನಾವು ಯಾವುದೇ ಒಂದು ಕೆಲಸ ಮಾಡಿದ್ರು, ಯಾವುದೇ ಒಂದು ಆರ್ಥಿಕ ಸಂಕಷ್ಟದಲ್ಲಿ ಸಿಲುಕಿದ್ರು ನಮಗೆ ಎಲ್ಲವೂ ಸಹ ನಿಮ್ ನಿರ್ಮೂಲನ ಆಗಿ ನಮಗೆ ಒಂದು ಯಶಸ್ಸು ಏಳಿಗೆ ಅನ್ನೋದೇ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಮೇನಾಗಿ ಕಾಡುವಂತಹ ಆರ್ಥಿಕ ಸಮಸ್ಯೆಯನ್ನು ನಾವು ಇದರಿಂದ ತುಂಬ ಸುಲಭವಾಗಿ ಹೋಗಲಾಡಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿರುತ್ತೆ ದಯವಿಟ್ಟು ಒಂದು ಪ್ಲೀಸ್ ಲೈಕ್ ಕೊಟ್ಟು ಇದನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂದರೆ ಲೈಫಲ್ಲಿ ಎಲ್ಲರೂ ಚೆನ್ನಾಗಿರೋಣ, ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ, ಮತ್ತು ಮತ್ತೊಬ್ರಿಗೂ ಸಹ ಇದು ಒಳ್ಳೇದಾಗಲಿ, ಪ್ರತಿಯೊಬ್ಬರಿಗೂ ಸಹ ಇದು ಒಂದು ಒಳ್ಳೇದಾದಂಥ ಒಂದು ರಿಸಲ್ಟ್ ತಂದುಕೊಡುತ್ತೆ. ಪ್ರತಿಯೊಬ್ಬರು ಸಹ ಇದನ್ನ ಮಾಡಿಕೊಂಡು ಲೈಫಲ್ಲಿ ಎಲ್ಲರೂ ಚೆನ್ನಾಗಿರೋಣ, ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂಥ ಒಂದು ಒಳ್ಳೆಯ ಒಂದು ರೆಮಿಡಿ ಜೊತೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.